ಎರಡು ಕಾಲುಗಳು ನಾವು ಡ್ಯಾಮೇಜ್ ಮಾಡ್ಕೊಂಡು ಕೂತ್ಕೊಂಡು ಇಷ್ಟು ಧೈರ್ಯವಾಗಿ ಮಾತಾಡ್ತೀನಿ ಅಂದರೆ ಆತ್ಮಗಳ ಮೇಲೆ ನನಗಿನ್ನೂ ಎಷ್ಟು ಕೋಪ ಇದೆ.
ಇಲ್ಲಿಂದ ನೀವು ಆ ಶಕ್ತಿಗಳಿಗೆ ಈ ಥರದ್ದೊಂದು ಕೆಲಸ ಅಂತ ತಿಳಿಸಿದಾಗ ಈ ಶಕ್ತಿಗಳಲ್ಲಿ ಹೋಗಿ ಬರ್ತವೆ.
ನಾನೇ ಹೋಗ್ತೀನಿ, ಶಕ್ತಿಗಳು ಹೋಗಲ್ಲ, ಶಕ್ತಿಗಳು ಬರ್ತವೆ.
ಅಂದರೆ ನಿಮ್ಮ ಜೊತೆನಲ್ಲಿ ಶಕ್ತಿಗಳಿರ್ತಾವ? ಹಾಂ ಹಾಂ, ಬಟ್ ನೀವು ಇರ್ತೀರಾ ಜೊತೆಯಲ್ಲಿ?
ನನ್ನ ಆತ್ಮ ಹೋಗುತ್ತೆ.
ಓಕೆ.
ಸತ್ತಂಥ ಆತ್ಮಕ್ಕೆ ಶಕ್ತಿ ಕಮ್ಮಿ ಇರ್ತದೆ,
ಹ್ಞೂ ಹ್ಞೂ
ಶಕ್ತಿ ಕಮ್ಮಿ. ಈ ಬಾಟ್ಲನ್ನ ಅಲ್ಲಾಡ್ಸೋಕ್ಕೂ ಆಗಲ್ಲ.
ಆಗಲ್ಲ.
ಈಗ ಗೇಟ್ ಓಪನ್ ಆಯಿತು ಅಂತ ಹಿಂದಿನ ಎಪಿಸೋಡಲ್ಲಿ ಹೇಳಿದ್ದೀನಿ.
ಹೌದು.
ಹಾಂ, ಗೇಟ್ ಓಪನ್ ಆಯಿತು ಅಂತ ಅಂದರೆ ಬಲವಾದಂಥ ಶಕ್ತಿ, ಮೈಂಡ್ ವರ್ಕು.
ಹ್ಞೂ ಹ್ಞೂ
ನಾನು ಏನಾದರೂ ಮಾಡ್ತೀನಿ ಅನ್ನೋ ಆತ್ಮ ಅದನ್ನು ಅಲ್ಲಾಡಿಸ್ತದೆ,
ಹ್ಞೂ ಆ ಛಲ ಇರಬೇಕು.
ಗೇಟ್ ಓಪನ್ ಮಾಡ್ತಿದೆ.
ಹ್ಞೂ
ಎಲ್ಲ ಆತ್ಮಗಳ ಕೈಲಿ ಈ ಥರ ತಾಕತ್ತು ಬರಲ್ಲ.
ಹ್ಞೂ
ಮೈ ಮೇಲೆ ಬಂದರೆ ಪಂಚೇಂದ್ರಿಯವಾದ ಶಕ್ತಿ, ಕೂಗಾಡೋದು, ಕಿರ್ಚಾಡೋದು, ಬೈಯೋದು, ಹಿಡ್ಕೊಂಡ್ರೆ ಎಗಲಾಡೋದು, ಅವೆಲ್ಲ ಮೈನಿಂದ ಹೊರಗಡೆ ಬಂದರೆ ಅದ್ರ ಕೈಲಿ ತಾಕತ್ತಿರಲ್ಲ.
ಹ್ಞೂ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸರ್, ಈಗ ಸಾಮಾನ್ಯವಾಗಿ ಈ ಸಿದ್ಧಿ ಸಾಧನೆಗಳು ಮಾಡ್ಕೊಳ್ಳೋರು ಅದಕ್ಕೆ ಮಡಿ ಮೈಲಿಗೆ ಇವೆಲ್ಲ ಒಂದಷ್ಟು ಆಚರಣೆಗಳಿದ್ದಾವೆ. ಸ್ಪೆಷಲಿ ಅದರಲ್ಲಿ non veg ಬಿಡಬೇಕು, ಮತ್ತು ದಾಂಪತ್ಯದಲ್ಲಿ ದೂರ ಇರಬೇಕು. ಸೊ ಕುಟುಂಬದಿಂದ ಆಚೆ ಇದ್ದು ಸಾಧನೆಗಳಲ್ಲಿ ಮಾಡ್ಕೊಂಡ್ರೆ ಅವ್ರಿಗೆ ದೇವರು ಒಲಿತಾರೆ, sadane ಆಗುತ್ತೆ ಅನ್ನೋದು ಒಂದು ವಿಚಾರ ಐತೆ. ಮತ್ತು ಕೆಲವೊಂದು ಬಲಿನೂ ಕೊಡ್ತಾರೆ ಕೆಲವೊಂದಷ್ಟು ದೇವತೆಗಳಿಗೆ, ಇಲ್ಲ ದೇವರುಗಳನ್ನ ಸಂಪಾದನೆ ಮಾಡ್ಕೋಬೇಕಾದ್ರೆ ಅವ್ರಿಗೆ ಪ್ರಿಯವಾದ ಇಷ್ಟವಾದ ಆಹಾರ non veg ಬೇಕಾ, ಇಲ್ಲ ಯಾವುದಾದ್ರೂ ಪ್ರಾಣಿ ಬಲಿ ಬೇಕಾ, ಇವೆಲ್ಲ ಕೊಡ್ತಾರೆ.
ಹೌದು ಹೌದು.
ಬಟ್ ಇಲ್ಲಿ ಮಡಿವಂತಿಕೆ ಇದ್ದಾಗ ಒಂದು ಸಿದ್ಧಿ ಸಾಧನೆಗಳು ಈಸಿಯಾಗಿ ಆಗುತ್ತೆ ಅನ್ನೋದು ಒಂದು ಕಾನ್ಸೆಪ್ಟಲ್ಲಿದ್ದರೆ, ಕೆಲವೊಂದು ಸರಿ non veg ತಿನ್ನೋರು ಆ ಕುಟುಂಬದಲ್ಲಿ ಆ ಅಭ್ಯಾಸ ಇದ್ದಾಗ ಅವ್ರು ಯಾರೋ ಒಬ್ಬರು ರೆಗ್ಯುಲರಾಗಿ ತಿಂತಾ ಹೋಗ್ತಾ ಇರ್ತಾರೆ. ಬಟ್ ಅಂಥವ್ರು ಈ ಸಾಧನೆಗಳು ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ ಅನ್ನೋದೊಂದು ಪ್ರಶ್ನೆ. ಇದನ್ನು ಮಾಡ್ಕೊಂಡು ಅಂದರೆ ಈ ಸಾಧನೆಗಳು ಯಾವುದಾದ್ರೂ ಮಾಡ್ಕೊಬೇಕಂದ್ರೆ ಏನಕ್ಕೆ ಈ ಮಡಿವಂತಿಕೆ ಬೇಕು, non veg ತಿಂದರೆ ಈ ಸಾಧನೆಗಳು ಯಾಕೆ ಆಗೋದಿಲ್ಲ, ಈ ಒಂದು ವಿಚಾರ ಐತೆ. ನಿಮ್ಮ ಸಾಧನೆಗಳು ಯಾವ ಥರ ಇದ್ದಾವೆ, ಇವಕ್ಕಿಂತ ಡಿಫ್ರೆಂಟ್ ಆಗಿರೋವಂಥ ಸಾಧನೆಗಳು ನೀವು ಮಾಡಿದ್ದೀರಾ, ಇದು ಸಮಾಜದಲ್ಲಿ ಇದೆ ಸರ್, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಈಗ ನೋಡಿ, ನಿಮ್ಮ ಯೂಟ್ಯೂಬ್ನಲ್ಲಿ 3 ಚಾನಲಿಂದನೂ ಭಾಳಷ್ಟು ಜನ ಸ್ವಾಮೀಜಿಗಳು ಕೂತ್ಕೊಂಡಿದ್ದಾರೆ, ಭಾಳಷ್ಟು ಜನ ಪಂಡಿತರುಗಳು ಕೂತ್ಕೊಂಡಿದ್ದಾರೆ, ಭಾಳಷ್ಟು ಜನ ಅಸ್ಟ್ರಾಲಜರ್ಗಳು ಕೂತಿದ್ದಾರೆ.
ಹ್ಞೂ ಹ್ಞೂ
ಅವರ ಪೂಜಾ ವಿಧಾನಗಳೇ ಬೇರೆ ಥರ ಇರ್ತದೆ, ಅವರ ಸಿದ್ಧಿ ಸಾಧನೆಗಳೇ ಬೇರೆ ಥರ ಇರ್ತದೆ.
ಹೌದು. ಹ್ಞೂ ಹ್ಞೂ
ಒಂದಾಯ್ತಾ? ಈ non veg ತಿಂದ್ರೇ ಸಿದ್ಧಿ ಆಗುತ್ತಾ?
ಹ್ಞೂ
non veg ತಿಂದರೆ ದೇವ್ರು ಹೆಂಗೆ ಒಲಿತಾನೆ ನಿಮಗೆ ಅಂತಕ್ಕಂಥದ್ದು ಒಂದು ಕ್ವಶನ್ ನಿಮ್ಮದು ಹತ್ರ ಬರ್ತಾ ಇದೆ.
ಹ್ಞೂ
ಅದಕ್ಕೆ ಅದನ್ನು ನಾನು ಹೇಳ್ಬೇಕಂದ್ರೆ, ಈಗ ಬೇಡ್ರ ಕಣ್ಣಪ್ಪ ಲೆಕ್ಕ ಹಾಕಿ, ಬೇಡ್ರ ಕಣ್ಣಪ್ಪ ಮೊಲದ mamsa ನ ಕಟ್ ಮಾಡಿನೇ ಶಿವನ್ಗೆ ಊಟ ಇಕ್ತ.
ಹೌದು ಹೌದು. ಹ್ಞೂ ಹ್ಞೂ ಹೌದು, ಚರಿತ್ರೆಯಲ್ಲಿ ಅದು ಹಿಸ್ಟ್ರಿನಲ್ಲಿ ಐತೆ.
ಇದು ಇವತ್ತು ಅವ್ರ ದೇವಸ್ಥಾನನೇ ಕಟ್ಟಿದ್ದಾರೆ, ಅವ್ರಿಗೆ ದೇವ್ರು ಒಲಿಲಿಲ್ವಾ?
ಹೌದು, ಇನ್ನೂ ಈಸಿಯಾಗಿ ಹೊಲ್ದಿದಾರಲ್ಲ, ಪ್ರತ್ಯಕ್ಷ ಆಗಿಬಿಟ್ರಲ್ಲ.
ಪ್ರತ್ಯಕ್ಷನೇ ಆಗ್ಬಿಟ್ರು.
ಹೌದು.
ಆಯಿತಾ?
ಹಾಂ.
ದೊಡ್ಡ ದೊಡ್ಡ ವೇದಗಳನ್ನ ಓದೋರು, ಪಂಡಿತರುಗಳು, ಹೋಮ ಮಾಡೋರು ಶ್ರೀಕೃಷ್ಣನ ಪೂಜೆ ಮಾಡಬೇಕಾದ್ರೆ ಕನಕದಾಸರಿಗೆ ಒಳಗಡೆ ಬಿಡಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆವಾಗ ಕನಕನ ಕಿಂಡಿ ಅಂತಲೇ ಇವತ್ತು ಹೆಸರಿದೆ. ಶ್ರೀಕೃಷ್ಣ ಪರಮಾತ್ಮ ಹಿಂದೆ ತಿರುಗಿ ಕನಕದಾಸರಿಗೆ ದರ್ಶನ ಕೊಟ್ಟ, ನಿಮ್ಗೆ ಯಾಕೆ ದರ್ಶನ ಕಟ್ ಮಾಡ್ದ?
ಹೌದು. ಹ್ಞೂ ಹ್ಞೂ <laughs> ಸೊ ಇವೆಲ್ಲ ಇದೆ.
ನಾವು ಥಿಂಕ್ ಮಾಡ್ಬೇಕು ಸರ್. ಅದು ಹೇಳಿದಾಗ ಇದು, ಇದು ಹೇಳಿದಾಗ ಅದು ಅಂತಲ್ಲ, ಥಿಂಕ್ ಮಾಡಬೇಕು.
ಹ್ಞೂ
ನಿಮಗೆ ಆತ್ಮಶುದ್ಧಿಯಾಗಿರ್ಬೇಕಷ್ಟೇ.
ಹ್ಞೂ
ಯಾವುದೇ ವಿದ್ಯೆ ಕಲಿಬೇಕಾದ್ರೆ, ಯಾವುದೇ ಕೆಲಸ ಮಾಡಬೇಕಾದ್ರೆ ನಿನ್ನ ಆತ್ಮ ಫಸ್ಟು ಶುದ್ಧಿಯಾಗಿರಬೇಕು.
ಹ್ಞೂ
ದೇವರು ಒಲಿತಾನೆ, ದಿಂಡ್ರು ಒಲಿತಾನೆ, ಸ್ವಾಮೀಜಿನೂ ಒಲಿತಾರೆ, ಎಲ್ಲ ಒಲಿತಾರೆ.
ಹ್ಞೂ
ನಿನ್ನ ಇದೇ ಆತ್ಮನೇ ಶುದ್ಧಿ ಇಲ್ಲ ಅಂದಾಗ ನಿನಗೆ ಯಾವ ದೇವರು ಒಲಿತಾರೆ?
ಹ್ಞೂ <laughs> ಇಲ್ಲ.
ಒಲಿಯೋಕ್ಕೆ ಸಾಧ್ಯ ಇಲ್ಲ. ಅಘೋರಿಗಳಿಗೆ ಸಿಕ್ಕಾಪಟ್ಟೆ ಪವರ್ ಇದೆ.
ಹ್ಞೂ ಹ್ಞೂ
ಅಘೋರಿಗಳು ನಿಜ ದೇವ್ರ ದೈವಾಂಶ ಸಂಭೂತರು ಅಂತ ಭಾಳಷ್ಟು ಜನ ಇವತ್ತು ಹೇಳ್ತಾರೆ.
ಹ್ಞೂ
ಅವ್ರ ಕೈಲಿ ಪೂಜೆಗಳು ಮಾಡಿಸ್ತಾರೆ, ಅವ್ರಿಗೆ ಅಪಾರವಾದಂಥ ಶಕ್ತಿ ಇದೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಯಾವ ದೇವಸ್ಥಾನದಲ್ಲಿ ಕೂತ್ಕೊಂಡು ಪೂಜೆ ಮಾಡೋದು ನೋಡಿದ್ದೀರ ನೀವು?
ಹ್ಞೂ ಅವರು ದೂರನೇ ಇರ್ತಾರೆ, ದೇವಸ್ಥಾನಕ್ಕೆ ಹೋಗಲ್ಲ.
ಇಲ್ಲ. ಅವ್ರು ಕೂತ್ಕೊಳ್ಳೋದೇ ಸ್ಮಶಾನದಲ್ಲಿ, ಸ್ಮಶಾನದಲ್ಲೇ ಪೂಜೆ, ಸ್ಮಶಾನದಲ್ಲೇ non veg,
ಹೌದು. ಹ್ಞೂ ಹ್ಞೂ
ಸ್ಮಶಾನದಲ್ಲೇ ಡ್ರಿಂಕ್ಸು.
ಹ್ಞೂ
ಅವ್ರಿಗೆ ಹೆಂಗೆ ಸರ್ ದೇವ್ರು ಉಳಿತಾರೆ?
ಬಟ್ ಆಮೇಲೆ ಮನುಷ್ಯನ mamsa ನೂ ತಿಂತಾರೆ ಅವರು ಅಂತ.
ದೊಡ್ಡ ದೊಡ್ಡ ಮನುಷ್ಯನ mamsa ನೇ ತಿಂತಾರೆ.
ಹಾಂ.
ಅದನ್ನು ನಾವು ಎರಡೂ ತಕ್ಕಡಿನ ತೂಕ ಹಾಕಿ ನೋಡಬೇಕು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮುಖದ ನೇರಕ್ಕೆ ನಾವು ಮಾತಾಡಬಾರ್ದು.
ಹ್ಞೂ
ಒಬ್ಬ ಪುರೋಹಿತರನ್ನ ನಮ್ಮನೆ ಕರೆಸ್ತೀವಿ, ಹೋಮ ಮಾಡಿಸ್ತೀವಿ, ಅವ್ರು ಮಾಂಸ ಮಾಡಿಕ್ತಾರ?
ಹ್ಞೂ ಹ್ಞೂ
ಆಗಲ್ಲ.
ಆಗಲ್ಲ.
ಸ್ವೀಟ್ ಅಡುಗೆ ಮಾಡ್ತೀವಿ, ಅವ್ರ ಕೈಲಿ ಹೋಮ ಮಾಡಿಸ್ಕೊಳ್ತೀವಿ, ಅವ್ರಿಗೇನು ಕೊಡ್ಬೇಕು ಕೊಟ್ಟು ಕಳಿಸ್ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಅವ್ರು ಕಲ್ತಿರೋ ವಿದ್ಯೆ ಅದು.
ಹೌದು. ಹ್ಞೂ
ಈಗ ಗೌರ್ಮೆಂಟೇ ಒಂದು ಇದು ಮಾಡ್ತು, ಏನಂತ, ಈ ನರಬಲಿ, ಇದು ರಕ್ತ ಬಲಿಗಳು ಕೊಡಬಾರ್ದು, ಪ್ರಾಣಿ ಬಲಿಗಳು ಕೊಡಬಾರ್ದು ಅಂತ ಬ್ಯಾನ್ಗಳೆಲ್ಲ ಮಾಡ್ತು ಮಾಡ್ತು.
ಹ್ಞೂ ಹಾಂ. ಹೌದು. ಹ್ಞೂ ಹೌದು.
ಇವತ್ತು ಎಷ್ಟು ಕಡೆ ಈ ಊರ ಹಬ್ಬಗಳಲ್ಲಿ ಎಷ್ಟು ಸಾವಿರಾರು ಕುರಿ ಹೊಡಿತಾರೆ, ಕೋಣಗಳು ಹೊಡಿತಾರೆ.
ಕುರಿ ಹೊಡಿತಾರೆ, ಮೇಕೆ, ಕೋಳಿ. ಹ್ಞೂ ಹೌದು.
ಹಾಂ, ಹಂಗೂ ತಹಸೀಲ್ದಾರ್ ಅವರು ಇವರು ಹೋಗಿ ಬ್ರೇಕ್ ಮಾಡ್ತಾರೆ, ಹಂಗೂ ಹೊಡಿತಾರೆ.
ಹ್ಞೂ ಹ್ಞೂ
ಈಗೂ ಮೊನ್ನೆ ಎಲ್ಲ ಇಲ್ಲಿ ಊರ ಹಬ್ಬಗಳು ಮಾಡ್ಬೇಕಾದ್ರೆ ಸಾವಿರ ಇಡೀ ರೋಡ್ ರೋಡೇ ರಕ್ತ ಚೆಲ್ಲಿರ್ತದೆ.
ಹ್ಞೂ
ಆ ದೇವ್ರಿಗೆ ಅದು ಇಷ್ಟ,
ಹ್ಞೂ
ಆ ದೇವ್ರಿಗೆ ಆ ಬಲಿ ಕೊಡ್ತಾರೆ, ಕೊಟ್ಟು ತಿಂತಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ತಿನ್ನಲ್ಲ, ನಾನು ಮುಚ್ಕೊಂಡು ಸೈಲೆಂಟಾಗಿ ಸುಮ್ಮನಿರಬೇಕು, ನನಗದಕ್ಕೆ ಸಂಬಂಧ ಇಲ್ಲ.
ಹ್ಞೂ ಹ್ಞೂ
ತಿನ್ನೋನ್ಗೆ ನೀನು ಯಾಕೆ ತಿಂತೀಯಾ, ನಿನ್ಗೆ ಒಳ್ಳೇದಾಯ್ತದ ತಿಂದರೆ ಅಂದರೆ ನಾನೇನು ಹೇಳಬೇಕು?
ಅದಕ್ಕೆ ಅದು ಬೇಕು.
ಹಾಂ, 18-20 ಸಾವಿರ ಕೇಸ್ ಅಟೆಂಡ್ ಮಾಡಿದ್ದೀನಿ.
ಅಂದರೆ ಇದರಲ್ಲಿ ಒಂದು ಕನ್ಫ್ಯೂಷನ್ ಸರ್, ಒಂದೊಂದು ದೇವತೆಗಳು ಕಂಪ್ಲೀಟಾಗಿ veg ಇಷ್ಟಪಡ್ತವೆ, ಇನ್ನೊಂದು non veg ಇಷ್ಟಪಡ್ತವೆ.
ಇರಿ ಹೇಳ್ತೀನಿ, ನಾನು ಹೇಳ್ತೀನಿ, ಅಲ್ಲಿಗೆ ಬರ್ತೀನಿ. 18-20 ಸಾವಿರ ಕೇಸ್ನ ನಾನು ಎಲ್ಲೋ ಕೂತ್ಕೊಂಡು ನಾನು ಪೂಜೆ ಮಾಡಲ್ಲ, ಏನೂ ಮಾಡಲ್ಲ, ಮಟ್ಟಲ್ಲ, ಹೆಂಗೆ ಮಾಡ್ತೀನಿ ಅಂತ ಅನ್ಬೇಕಾದ್ರೆ ನಾನು ಯಾವ ಶಕ್ತಿಗಳನ್ನ ಸಂಪಾದನೆ ಮಾಡಿರ್ಬೋದು?
ಹಾಂ. ಹ್ಞೂ ಹ್ಞೂ ಸೊ ಇಲ್ಲಿಂದ ಏನೋ ಒಂದು ಶಕ್ತಿ ಅಲ್ಲಿ ಹೋಗಿ ಬರುತ್ತೆ ಅನ್ನೋದು ಆಗುತ್ತೆ. ಯಾಕಂದರೆ ನಿಮ್ಗೆ ನಿಮ್ಮ ಕಡೆಯಿಂದ ಕ್ಲಿಯರ್ ಆಗಬೇಕು ಅಂದರೆ ಏನೋ ಒಂದು ಹೋಗ್ಬೇಕಲ್ಲ.
ಹೌದು ಸರ್, ನಾನು ಮಾಡೋ ಕೆಲಸ ರಿಮೋಟ್ ಕಂಟ್ರೋಲ್ ಟೈಪ್ ನಾನು ಕೆಲಸ ಮಾಡ್ತೀನಿ.
ಹ್ಞೂ
ರಿಮೋಟ್ ಕಂಟ್ರೋಲ್ ಟೈಪ್ ಕೆಲಸ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ನಿಮ್ಮ ಯೂಟ್ಯೂಬಲ್ಲಿ 8 ಅವರು, 12 ಅವರು, 14 ಅವರು, 24 ಗಂಟೆಯಲ್ಲಿ ಎಷ್ಟು ಜನ ಮಾತಾಡಿದ್ದಾರೆ.
ಹ್ಞೂ ಮಾತಾಡೋರ.
ಹಾಂ, ಹೆಂಗೆ ಮಾಡೋಕ್ಕೆ ಸಾಧ್ಯ?
ಹ್ಞೂ
ಅವ್ರ ಮನೆ ನೋಡಿಲ್ಲ, ಅವ್ರ ಮಖ ನೋಡಿಲ್ಲ, ಏನು ನೋಡಿಲ್ಲ ನಾನು.
ಹ್ಞೂ
ಅಂದರೆ ನಾನೇನು ವಿದ್ಯೆ ಕಲ್ತಿರ್ಬೋದು? ನೀವು non veg ತಿಂತೀರಾ, ಡ್ರಿಂಕ್ಸ್ ಮಾಡ್ತೀರಾ, ಮಶಾನದಲ್ಲಿ ಕೂತ್ಕೋತೀರಾ, ಪೂಜೆ ಮಾಡ್ತೀರಾ ಅಂದರೆ ಸರ್, ಮಶಾನದಲ್ಲಿ ಪೂಜೆ ಮಾಡ್ತಕ್ಕಂಥ ದೇವತೆಗಳೇ ಬೇರೆ,
ಹ್ಞೂ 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 ಹ್ಞೂ
ಶಕ್ತಿ ದೇವತೆಗಳೇ ಬೇರೆ.
ಹ್ಞೂ
ಸಾತ್ವಿಕತೆಯಲ್ಲಿ ಬೇರೆ ಬೇರೆ ಗಣೇಶ, ಸುಬ್ರಹ್ಮಣ್ಯ, ಮಹಾಲಕ್ಷ್ಮಿ ಇವರೇ ಬೇರೆ.
ಹ್ಞೂ
ಇವ್ರನ್ನ ಕರ್ಕೊಂಡೋಗಿ ನಾವು ಮಶಾನದಲ್ಲಿ ಪೂಜೆ ಮಾಡೋಕ್ಕಾಗಲ್ಲ.
ಆಗಲ್ಲ. ಹ್ಞೂ ಹ್ಞೂ
ಮಶಾನದಲ್ಲೇ ಕಾಳಿ, ಕಾಳಿ ಏನಕ್ಕೆ ಪೂಜೆ ಮಾಡ್ತೀರಾ? ಇವತ್ತು ಪ್ರತಿ ಅಮಾವಾಸ್ಯೆಗೆ ನೀವು ಇಂದಿರಾನಗರ ಸ್ಮಶಾನಕ್ಕೆ ಹೋಗಿ ಕಮ್ಮಿ ಅಂದರೆ 3000 ಜನ ಇರ್ತಾರೆ. ಯಾರ ಜಾಗ, ಏನು ಜಾಗ, ಯಾರ ಸತ್ಯ ಏನು ನೋಡಲ್ಲ.
ಹ್ಞೂ
ಅಡುಗೆಗಳು ಮಾಡ್ಕೋತಾರೆ, ಊಟ ಮಾಡ್ತಾರೆ, ತಿಂತಾರೆ, ಆ ದೇವ್ರಿಗೆ ನೈವೇದ್ಯ ಇಕ್ತಾರೆ, ಏನೋ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ
ನೀನು ಯಾಕೆ ಅಲ್ಲಿ ಇಕ್ತೀಯಾ, ಯಾಕಲ್ಲಿ ಕೂತ್ಕೊಂಡು ಅಡುಗೆ ಮಾಡ್ತಾಯಿದ್ದೀಯಾ, ಯಾಕೆ ಇಲ್ಲಿ ಮಾಡಿದೆ, ಅದು ನಮ್ಮವ್ರ ಕಡೆದು ಗೋರಿ, ನಮ್ಮವ್ರ ಕಡೆ ಯಾರನ್ನ ಹೇಳ್ತಾರ?
ಹ್ಞೂ ಯಾರೂ ಇಲ್ಲ.
ಯಾರೆಲ್ಲ ಮಾಡ್ಕೊಂಡು ಹೋಗಿ. ಯಾಕಂದರೆ ಅದು ಕಾಲದಿಂದ ವರ್ಷಾನುಗಟ್ಲೆಯಿಂದ ಬಂದಿದೆ.
ಹ್ಞೂ ಹ್ಞೂ ಹೌದು.
ಇಂದಿರಾನಗರ ಸ್ಮಶಾನದಲ್ಲಿ ಆ ಥರ ಪೂಜೆಗಳು ನಡೀತವೆ.
ಹ್ಞೂ
ಜನ ನಂತರ ಸ್ಮಶಾನದಲ್ಲೂ ಪೂಜೆಗಳು ಮಾಡ್ತಾರೆ, ಅದನ್ನು ಆರ್ಗ್ಯುಮೆಂಟ್ ಮಾಡೋದಲ್ಲ.
ಹ್ಞೂ ಹ್ಞೂ
ಅದರಲ್ಲಿ ಕೆಲವು ಜನ ಪೂಜೆಗೋಸ್ಕರ ಬರ್ತಾರೆ, ತಿಥಿಗಳು ಮಾಡೋಕ್ಕೆ ಬರ್ತಾರೆ, ಕೆಲವರು ಅವರವರ ಸತ್ತಂಥವ್ರಿಗೆ ಸದ್ಗತಿ ಹೊಂದ್ಸಕ್ಕೆ ಬರ್ತಾರೆ, ಕೆಲವರು ಕಾಳಿನ ಪೂಜೆ ಮಾಡೋಕ್ಕೆ ಬರ್ತಾರೆ.
ಹ್ಞೂ ಹ್ಞೂ ಸಾಧಕರು ಹೋಗ್ತಾರೆ ಅಲ್ಲಿ.
ಹಾಂ, sadane ಮಾಡೋರು ಹೋಗ್ತಾರೆ, sadane ಮಾಡೋರೇ ಜಾಸ್ತಿ ಹೋಗ್ತಾರೆ ಸರ್.
sadane ಮಾಡೋರು ಹೋಗ್ತಾರೆ.
ನಿಮ್ಮ ಕಣ್ಣಿಗೆ ಬೀಳಲ್ಲ.
ಹ್ಞೂ ಹ್ಞೂ
ನಾವು ಕೊಡ್ತಕ್ಕಂಥ ಪ್ರಸಾದ ಅವ್ರಿಗೆ ಮುಟ್ಟಬೇಕು.
ಹ್ಞೂ
ನಾವು ಭಕ್ತಿಯಿಂದ ಕಣ್ಮುಚ್ಚಿ ಧ್ಯಾನ ಮಾಡಿ ಅವ್ರು ಕೊಟ್ಬಿಟ್ಟು ವಾಪಸ್ ಬರ್ತಾ ಇರ್ತೀವಿ.
ಹ್ಞೂ
ಅವ್ರು ತಗೋತಾರೋ ಬಿಡ್ತಾರೋ, ನಾಯಿ ನರಿ ತಿಂತಿದೋ ಗೊತ್ತಿಲ್ಲ ನಮಗೆ.
ಹ್ಞೂ
ಆ ಶಕ್ತಿಗೆ ಅವ್ರ ಊಟ.
ಹ್ಞೂ
ನೀವು non veg ತಿನ್ನೋರು, ನಾನೇನೋ ಒಂದು ಪೂಜೆ ಮಾಡ್ತೀನಿ, ಏನಪ್ಪ non veg ಊಟ ಹಾಕಲಿಲ್ಲ ನಮಗೆ, ಯಾವುದೋ ಪುಲ್ಚಾರು ಹಾಕ್ಬಿಟ್ಟೆ ಅಂತೀರ, ಬೈತಾರೆ.
ಹ್ಞೂ ಹ್ಞೂ ಬಯಸ್ತಾರೆ.
ಈಗ ನಿಮ್ಮ ಕರೆಸಿ ನಾನು, ನೀವೇನು ಇಷ್ಟಪಡ್ತೀರಾ ಆ ಊಟ ಹಾಕ್ಬೇಕು ನಾವು.
ಹೌದು.
ನಿಮ್ಮ ಕರೆದ್ಬಿಟ್ಟು ನಾವು ಪುಳಿಯೋಗರೆ ಮೊಸರನ್ನ ಕೊಟ್ಬಿಟ್ರೆ
ಹ್ಞೂ
ಬೈಕೊಂಡು ಹೋಗ್ತೀರ.
ಆ ಊಟಕ್ಕೆ ಒಂದು ಇಷ್ಟಪಟ್ಟು ಬಂದಿರ್ತಾರೆ, ಆ ಊಟ ತಿನ್ನೋಕ್ಕೆ ಅಂತ.
ಹಾಂ ಹೌದು. ಅದಕ್ಕೆ ನಾವು ಯಾವ ರಸ್ತೆಯಲ್ಲಿ ಹೋಗ್ತೀವಿ, ಯಾವ ದೇವ್ರುಗಳ್ನ ಪೂಜೆ ಮಾಡ್ತೀವಿ, ಅವ್ರು ಏನು ಕೇಳ್ತಾರೆ ಅದನ್ನು ಪಟ್ಟು ಕೊಡೋದಕ್ಕೆ ನಾವು ಅರ್ಥ ಮಾಡ್ಕೊಂಡಿರ್ಬೇಕು.
ಹ್ಞೂ ಹ್ಞೂ
ಅದ್ರ ಪ್ರಕಾರ ನಾವು ಕೊಟ್ಬಿಟ್ಟು, ನಿಮ್ಗೆ ABCD ಗೊತ್ತಿಲ್ಲ, ನೀವು ಯಾಕೆ ಕೊಡ್ತೀರಾ?
ಹ್ಞೂ
ನಿಮ್ಗೆ ಕೊಟ್ಟರೆ ನಿಮ್ಗೆ ದೇವ್ರು ಒಲಿತಾನ?
ಹ್ಞೂ
ಆ ಆರ್ಗ್ಯುಮೆಂಟು, ಆ ಕ್ವಶನ್ಗಳನ್ನ ಯಾವತ್ತು ತಿಳಿದಿರೋರು ಯಾರೂ ಹಾಕಲ್ಲ.
ಹ್ಞೂ ಅಂದರೆ ಎರಡೂ ಇದೆ ಇಲ್ಲಿ, ಎರಡೂ ಇದೆ ಇಲ್ಲಿ.
ನಾನು ಕೇಳಿಸ್ಕೊಳ್ಳಿ, ನಾನು ಧ್ಯಾನ ಮಾಡ್ತೀನಿ, ಹೋಮ ಮಾಡ್ತೀನಿ, ಲಲಿತ ಸಹಸ್ರನಾಮ ಹೇಳ್ತೀನಿ, ಗ್ರಂಥಗಳು ಓದ್ತೀನಿ, ಪುಣ್ಯ ದೇವ್ರು ಒಳ್ಳೇದು ಮಾಡಲಿ ನಿಮಗೆ.
ಹ್ಞೂ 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 ಹ್ಞೂ
ನಿನಗೆ ಯಾಕೆ ಶಕ್ತಿ ಬರಬಾರ್ದು?
ಹ್ಞೂ
ನನ್ನ ಎಪಿಸೋಡಲ್ಲಿ 25 ವರ್ಷದಿಂದ ಒಂದು ಗಂಗಮ್ಮನ ದೇವಸ್ಥಾನ ಒಂದು ಪೂಜೆ ಮಾಡ್ತಾರೆ ಒಬ್ಬರು ರೈತರು.
ಹ್ಞೂ
ಅವ್ರ ಹೆಂಡತಿ 10 ವರ್ಷದಿಂದ 3 ಆಪ್ರೇಷನು 15 ಲಕ್ಷ ಖರ್ಚು ಮಾಡಿದರು.
ಹ್ಞೂ ಹ್ಞೂ
15 ಲಕ್ಷ ಖರ್ಚು ಮಾಡಿದ್ರು.
ಹ್ಞೂ
ನಾನು ಬರೀ 3 ದಿವಸದಲ್ಲಿ ಅವ್ರು ರೆಡಿ ಮಾಡಿಕೊಟ್ಟೆ, ಫಸ್ಟ್ ಕ್ಲಾಸಾಗಿ ಎದ್ದು ಓಡಾಡಿದ್ರು.
ಮತ್ತು ಆ ಪೂಜೆದೇನಾಯಿತು? ಎಲ್ಲ ವ್ಯರ್ಥ ಆಯ್ತಲ್ಲ, ಇಷ್ಟು ವರ್ಷ ಪೂಜೆ ಮಾಡಿದ್ದು. ಮತ್ತೆ 15 ವರ್ಷದ ಪೂಜೆ ವ್ಯರ್ಥ ಆಯ್ತೆ.
ಹಾಂ ಹಾಂ ಏನಾಯ್ತು? ಅದು ವ್ಯರ್ಥ ಆಯಿತು.
ಹಾಂ, ಮತ್ತು ಅಲ್ಲಿ ಯಾಕೆ ಅದು ಫಲ ಸಿಕ್ಕಿಲ್ಲ?
ಅವ್ರಿಗೆ ಯಾಕೆ ಬರ ಅಂದರೆ ಅಷ್ಟೆಲ್ಲ ತಿಳಿದಿರೋರಿಗೆ ಅವ್ರ ಹೆಂಡ್ತಿನ ರೆಡಿ ಮಾಡ್ಕೊಳಕ್ಕಾಗಲ್ವಾ?
ಹ್ಞೂ ಹ್ಞೂ
ನಾನು ಯಾಕೆ ಮಾಡಬೇಕಾಗಿತ್ತು?
ಹ್ಞೂ
ಯಾವ ಕೆಲಸಕ್ಕೆ ಯಾರ ಹತ್ರ ಹೋಗ್ಬೇಕಂತ ದೇವ್ರು ಬರ್ದಿಕ್ಕಿರ್ತಾನೆ.
ಹ್ಞೂ ಹ್ಞೂ
ಚಪ್ಪಲಿ ಹೊಲಿ ಅಂದ್ರೆ ಚಪ್ಪಲಿ ಹೊಲ್ಸ್ಕೊಳ್ಳೋಕ್ಕೆ ಹೋಗ್ಬೇಕು, ಡಾಕ್ಟ್ರ್ ಹತ್ರ ಹುಷಾರಿಲ್ಲ ಅಂದ್ರೆ ಹೋಗಬೇಕು, ಆಯುರ್ವೇದಿಕ್ ಡಾಕ್ಟ್ರ್ ಆಯುರ್ವೇದಿಕ್ ನಂಬಿಕೆ ಇರೋರೇ ಹೋಗಬೇಕು.
ಹೌದು. ಹ್ಞೂ ಹ್ಞೂ
ಯಾವುದನ್ನು ವಾದ ಮಾಡಿ ತರ್ಕ ಮಾಡಿ ಇನ್ನೊಬ್ಬರನ್ನ ಕಷ್ಟದಲ್ಲಿ ಸಾಯ್ತಿರೋರಿಗೆ ಬೆಂಕಿ ಇಕ್ಕೋ ಕೆಲಸ ಮಾಡಬಾರ್ದು.
ಹ್ಞೂ
ನಾನೀಗ ಒಂದು ತಿಂಗಳಲ್ಲಿ ಮತ್ತೆ ನಾನು ಯೂಟ್ಯೂಬ್ ಮಾಡಬಾರ್ದು, ನನಗೆ ಬೇಡವೇ ಬೇಡ, ಸ್ಟಾಪ್ ಮಾಡಬೇಕಂತಲೇ ಡಿಸೈಡ್ ಮಾಡಿದೆ.
ಹ್ಞೂ ಹ್ಞೂ
ಈಗ 100 ಜನ ನನಗೆ ಫೋನ್ ಮಾಡೋದು, ಹಾಸ್ಪಿಟ್ಲಿಗೆ 25-30 ಜನ ಹುಡುಕೊಂಬಂದಿದ್ರು.
ಹ್ಞೂ
ಇವಾಗ ಇವರೆಲ್ಲ ನೋಡಿದಾಗ ನಾನು ಇನ್ನೂ ಮಾಡಬೇಕು, ಯಾರೋ ಒಬ್ಬರು ಇಬ್ಬರು ಮಾತು ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ,
ಹ್ಞೂ ಹ್ಞೂ ನಿಮ್ಮ ಅನುಭವದಲ್ಲಿ ನೀವು ಹೇಳೋ ಮಾತುಗಳನ್ನ ಈಗ ಸುಮಾರು ಜನಕ್ಕೆ ಒಂದೇ ದಾರಿ ಗೊತ್ತಿರುತ್ತೆ, ಇನ್ನೊಂದು ದಾರಿನೇ ಗೊತ್ತಿರಲ್ಲ.
ಗೊತ್ತಿರಲ್ಲ.
ಬಟ್ ನೀವು ಎರಡು ದಾರಿ ಇದೆ. ಈಗ ವೆಜ್ಜಲ್ಲಿ ಕೂಡ sadane ಮಾಡಿಕೊಂಡು ಆ ದೈವಗಳೇ ಬೇರೆ, ಬಟ್ ಇಲ್ಲಿ non veg ಕೇಳೋವಂಥ ದೈವಗಳೇ ಇದ್ದಾವೆ.
ಹೌದು ಸಾರೀಗ ಒಂದು ಪೂಜೆ ಮಾಡಿ ಒಂದು ಉಚ್ಚಟನೆ, ಒಂದು ಇನ್ನೊಂದು ಅವ್ರು ಕಲ್ತಿರೋ ವಿದ್ಯೆಗಳು ಏನೋ ಮಾಡ್ತಾರೆ, ಅದರಲ್ಲೂ ಗುಣ ಆಗಿರೋರು ಭಾಳ ಜನ ಇದ್ದಾರಲ್ಲ.
ಸೊ ಇವಕ್ಕೆ ಅವೇ ಕೊಡಬೇಕು. ಹ್ಞೂ ಐತೆ, ಹೌದು. ಸೊ ಆ ಥರ ಕೇಸ್ಗಳೇ ಬೇರೆ.
ಏನು ನನ್ನ ಒಬ್ಬನಿಂದನೇ ಗುಣ ಆಯಿತು ಅಂತ ನಾನು ಹೇಳ್ತಾ ಇಲ್ವಲ್ಲ, ಅದರಲ್ಲೂ ಇದೆ, ಇದರಲ್ಲೂ ಇದೆ, ಅದರಲ್ಲೂ ಇದೆ.
ಎರಡೂ ಇದೆ. ಹ್ಞೂ ಹ್ಞೂ
ಆದರೆ ನಮ್ಮ ರಸ್ತೆ ನಮ್ಮದು.
ಹೌದು.
ಹ್ಞೂ
ನಮ್ಮ ರಸ್ತೆ ನಮ್ಮದು. ಈಗ ದರ್ಶನ್ ಜೈಲವನೇ, ಒಂದು ದಿವಸಕ್ಕೆ ಅವ್ನು non veg ಇಲ್ಲದೆ ಇರ್ತಾ ಇದ್ದ, ಇರ್ತಾನೆ ಇರಲಿಲ್ಲ ಮನುಷ್ಯ.
ಹ್ಞೂ ಆ ಥರನೇ ಬದುಕಿದ್ರು.
ಪಾಪ ಈಗ ಅಲ್ಲಿ ಹೋದರು, ಈಗ non veg ಇಲ್ಲ, ಅವ್ರು ಕೊಟ್ಟಿದ್ದ ಸಪ್ಪೆಯನ್ನು ಚಪಾತಿ ಅದು ಇದು ತಿನ್ಕೊಂಡು ಕೊರಗ್ತಾವ್ರೆ.
ಹ್ಞೂ
ಒಂದು ದಿನನವರು non veg ಇಲ್ಲ ಅಂದರೆ ಇಲ್ವೇ ಇಲ್ಲ.
ಹ್ಞೂ ಊಟನೇ ಅವ್ರದ್ದು ಎಲ್ಲ ಟೈಮ್ನಲ್ಲೂ ರೆಗ್ಯುಲರ್ non veg ಇರ್ತಾ ಇತ್ತು.
ಹಾಂ, ಪಾಪ ಇವಾಗಿಲ್ಲ.
ಹ್ಞೂ ಹ್ಞೂ ಪರಿಸ್ಥಿತಿಗಳು ಹೆಂಗೆ ಹೋಗ್ತದೆ, ಆ ಪರಿಸ್ಥಿತಿಗೆ ನಾವು ಸೆಟ್ ಆಗಬೇಕಷ್ಟೆ.
ಈಗ ಅವ್ರಿಗೆ ಬ್ಯಾಲೆನ್ಸ್ ಮಾಡಬೇಕು. ಆಮೇಲೆ ಯಾರ್ಯಾರು ಕೆಟ್ಟಗಳಿಗೆ ಬರ್ತದೋ ಯಾರ್ಯಾರು ಒಳ್ಳೆಗಳಿಗೆ ಬರ್ತದೋ ಗೊತ್ತಿಲ್ಲ.
ಹ್ಞೂ
ನಾವು ಆಡ್ಕೋಬಾರ್ದು, ಕೇಳಬಾರ್ದು.
ಹ್ಞೂ
ಅವ್ರದ್ದು ಏನೋ ಟೈಮ್ ಬ್ಯಾಡ್ ಟೈಮ್ ಅಂತ ಸುಮ್ಮನೆ ಬಿಡಬೇಕು.
ಹೌದು.
ಇನ್ನು ನಾವು ಮಾಡ್ತಿರೋ ಕೆಲಸ ಏನೋ ಅವ್ರು ಕಲ್ತಿದ್ದಾರೆ ಒಂದು ವಿದ್ಯೆ.
ಹ್ಞೂ
ಎಲ್ಲೆಲ್ಲೋ ಡಾಕ್ಟ್ರುಗಳು ಕೈಲಾಗ್ದಿರೋರು ಎಲ್ಲೋ ಒಂದು ಹಳ್ಳೀಲಿ ಕೂತ್ಕೊಂಡು ಒಂದು ಸಣ್ಣ ಔಷಧಿ ಆಯುರ್ವೇದಿಕ್ ಕೊಟ್ಬಿಡ್ತಾರೆ, ಚೆನ್ನಾಗಾಗ್ಬಿಡ್ತಾರೆ.
ಹ್ಞೂ ಹೌದು.
ಅವ್ರೇನೋ ಕಲ್ತಿದ್ದಾರೆ ವಿದ್ಯೆ, ಅವರು
ಕೆಲವೊಂದು ಮೂಲಿಕೆಗಳು ಕೆಲಸ ಮಾಡಿಬಿಡುತ್ತೆ, ಯಾರನ್ನೂ ತೆಗಿಯಂಗಿಲ್ಲ ಈಗ.
ಅವ್ರನ್ನ ಯಾಕೆ ನೆಗ್ಲೆಕ್ಟ್ ಮಾಡ್ತೀರಾ ಸರ್? ಎಲ್ಲ ಆಗ್ತಿದೆ, ಜನ ಹೋಗ್ತಾರೆ.
ಹೌದು.
10 ರೂಪಾಯಿ ಕಮ್ಮಿ
ಹ್ಞೂ
ಹಾಸ್ಪಿಟ್ಲಿಗೆ ಹೋದ್ರೆ 1 ಲಕ್ಷ ಖರ್ಚು ಮಾಡ್ಬೇಕು. ಅಲ್ಲಿ ಹೋದ್ರೆ ಒಂದು 200 ರೂಪಾಯಿ ಎಲ್ಲ ಆಯ್ತದೆ ಅಂದರೆ ಪಾಪ ಹುಡುಕೊಂಡು ಹೋಗ್ತಾರೆ.
ಹೋಗ್ತಾರೆ.
ಆ 200 ರೂಪಾಯಿನವ್ರಿಗೆ ಅವ್ರ ನಂಬರ್ ಸಿಕ್ಕಲಿಲ್ಲ ಅಂದರೆ
ಹ್ಞೂ ಅವ್ರಿಗೆ ಕಷ್ಟ ಆಗೋದು ಈ ಆಸ್ಪತ್ರೆಗಳಲ್ಲಿ ಹೋಗೋಕ್ಕೆ. ಸೊ ಎಲ್ಲೋ ಒಬ್ಬ ಸಿಂಪಲ್ಲಾಗಿ ಮಾಡ್ತಾರೆ ಅಂದರೆ ಅವ್ರನ್ನ ಬೆಲೆ ಕೊಟ್ಟು ಬೆಳೆಸ್ಬೇಕು.
ಅದನ್ನು ನಾವಲ್ಲ ವಾದ ಮಾಡ್ತಕ್ಕಂಥವ್ರು ಅರ್ಥ ಮಾಡ್ಕೋಬೇಕು. ಇನ್ನೊಬ್ಬರು ಹೊಟ್ಟೆ ಮೇಲೆ ಹೊಡಿಬಾರ್ದು.
ಹ್ಞೂ
ಇನ್ನೊಬ್ರು ಎಲ್ಲೋ ಹುಡ್ಕೊಂಡೋಗಿ ಒಳ್ಳೇದಾಗ್ತಿರ್ತದೆ, ಅವರು ಅಂಥವ್ರು ಇಂಥವ್ರು ಅದು ಇದು ಅಂತ ವಾದ ಮಾಡ್ತಿರಲ್ಲ, ಅವಾಗ ಅವ್ರ ಹೊಟ್ಟೆ ಮೇಲೆ ಕಲ್ಲು ಹೊಡೆದಂಗೆ ಆಯ್ತಿದೆ. 10 ಜನಕ್ಕೆ ಒಳ್ಳೇದಾಗೋದು ತಪ್ಪಿಸ್ದಂಗೆ ಆಗುತ್ತೆ.
ಹ್ಞೂ
ಅವ್ರ ಶಾಪ ನಿಮ್ಗನ್ನ ಬಿಡಲ್ಲ.
ಸೊ ಇದು ಅವ್ರಿಗೆ ತಿಳುವಳಿಕೆ ಇಲ್ಲ ಅನ್ನೋದನ್ನು ಪ್ರೂಫ್ ಮಾಡ್ದಂಗೆ ಆಗುತ್ತೆ. ಯಾವುದಾದ್ರೂ ಒಂದರಲ್ಲಿ ವಾದ ಮಾಡಿದ್ರೆ ಅವ್ರಿಗೆ ಆ ಜ್ಞಾನ ಇಲ್ಲ ಅಂತಷ್ಟೆ.
100% ಸರ್. ಸರ್ ತಿಳುವಳಿಕೆ ನೋಡಿ, ನೀವು ಓದಿ ಜ್ಞಾನ ತಗೊಳ್ಳಿ, ಸಂಪಾದನೆ ಮಾಡಿ.
ಹ್ಞೂ
ನಿಮಗೆ ನಿಜವಾಗ್ಲೂ ದೇವ್ರು ಒಳ್ಳೇದು ಮಾಡಬೇಕು, ನಿಮಗೆ ಶಕ್ತಿ ಕೊಡ್ಬೇಕಾದ್ರೆ ಕೊಟ್ಟೇ ಕೊಡ್ತಾನೆ.
ಹ್ಞೂ ಹ್ಞೂ
ಅವನೇನು ಕಲ್ತಿದ್ದಾನೆ, ಅವನಿಗೇನು ಶಕ್ತಿ, ಅದ್ರ ಬಗ್ಗೆ ಯಾವತ್ತೂ ಚರ್ಚೆ ಮಾಡೋಕ್ಕೆ ಹೋಗ್ಬಾರ್ದು.
ಟೀಕೆಗಳು ಮಾಡೋದು ಬಿಡಬೇಕು. ಹ್ಞೂ ಹ್ಞೂ ಹ್ಞೂ
ಋಷಿ ಮೂಲ ನದಿ ಮೂಲನ ಯಾವತ್ತೂ ಹುಡ್ಕಕ್ಕೆ ಹೋಗ್ಬಾರ್ದು.
ಸೊ ಅದು ಕೈಗೆ ಸಿಗದೇ ಇರೋ ವಿಚಾರಗಳು, ಯಾಕಂದ್ರೆ ಅದ್ರದ್ದು ಮೂಲ ಅಂತ ತಿಳ್ಕೊಳಕ್ಕೆ ಹೋದರೆ ಇವನ್ ಲೈಫೇ ಮುಗ್ದೋಗಿರುತ್ತೆ.
ಹೌದು, ಮುಗ್ದೋಗಿರ್ತದೆ.
ಸೊ ಅದು ಸಿಗಲ್ಲ.
ನೀರಿಂದ ಆಳ ಹುಡ್ಕಕ್ಕಾಗಲ್ಲ.
ಹೌದು ಹೌದು.
ಒಬ್ಬ ಋಷಿಮುನಿ ಅವನು ಹೆಂಗೆ ಆ ದೇವ್ರನ್ನೇ ಫೈಟ್ ಮಾಡೋಷ್ಟು ಶಕ್ತಿ ಬಂತು ಅಂತಂದರೆ ಅವನು ಕಲ್ತಿರ್ತಕ್ಕಂಥ, ಸಂಪಾದನೆ ಮಾಡಿರ್ತಕ್ಕಂಥ ವಿದ್ಯೆ ಅದು.
ಹ್ಞೂ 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 ಹ್ಞೂ
ಅವ್ರಿಗೆ ಕೋಪ ಜಾಸ್ತಿ.
ಹೌದು.
ಆಮೇಲೆ ಈ ಥರ ಮಂತ್ರಗಳು ಇಷ್ಟೆಲ್ಲ ಕಲಿಬೇಕಾದ್ರೆ ಕೋಪ ಜಾಸ್ತಿ.
ಹ್ಞೂ
ನನಗೆ ಎಷ್ಟೋ ಜನಕ್ಕೆ ನಾನು ಕ್ಲೈಂಟ್ಗಳಿಗೂ ರೇಗ್ಬಿಟ್ಟಿದ್ದೀನಿ.
<laughs>
ನನಗೆ ಕೋಪ ಜಾಸ್ತಿ ನನಗೆ.
ಹಾಂ.
ಯಾಕಂದರೆ ನೆಗೆಟಿವ್ ದಿವಸಕ್ಕೆ 2-3 ನೆಗೆಟಿವ್ ನನ್ನ ಬಾಡಿ ಬರ್ತಿದೆ, ಹೋಗ್ತಿದೆ.
ಹ್ಞೂ ಹ್ಞೂ
ನನಗೆ ಕೋಪ ಜಾಸ್ತಿ ಇದೆ. ಒಂದು ಸರಿ ಮರ್ಯಾದೆ ಕೊಡ್ತೀನಿ, 2 ಸರಿ ಮರ್ಯಾದೆ ಕೊಡ್ತೀನಿ, 5-5 ಸರಿ 6-6 ಸರಿ ಅವ್ರು ಕೊಡೋ ದುಡ್ಡಿಗೆ ಫೋನ್ ಮಾಡಿದ್ರೆ ದಯವಿಟ್ಟು ನನ್ನ ಕೈಲಿ ಆಗಲ್ಲಪ್ಪ, ಬೇರೆ ಕಡೆ ಹೋಗಿ ಅಂತ ಮುಲಾಜಿಲ್ಲದೆ ಕಟ್ ಮಾಡ್ತೀನಿ.
ಹ್ಞೂ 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 ಹ್ಞೂ
ನಾನು ಹೇಳಿದ್ದೀನಿ, ಒಂದು ಕಾಲ್ ಮಾಡಿದ್ರೆ 500,000 ಕೊಟ್ಬಿಟ್ಟು ನಿಂದೇನೈತೆ ತಿಳ್ಕೊ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಇವತ್ತವರೆಗೂ 10 ರೂಪಾಯಿ ಕೂಡ ಯಾರ ಹತ್ರನೂ ಈಸ್ಕೊಂಡಿಲ್ಲ.
ಹ್ಞೂ
5 ಸರಿ ಅವ್ರು ಫೋನ್ ಮಾಡಿದಾಗೆಲ್ಲ ಎತ್ಕೊಂಡು ಉತ್ತರ ಕೊಡ್ತೀನಿ. ಏನು ಬರೀ ಅದೇ ಕೆಲಸ, ನಾನು ಬೆಳಗ್ಗೆ ಸಾಯಂಕಾಲ ಫೋನ್ ಮಾಡಿ ನೀನು ಖರ್ಚು ಮಾಡಿ ನೀನು ಕೋಟಿ ಕೊಡಲ್ಲ ನನಗೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಅರ್ಥಮ್ಮ, ಒಂದು ಸರಿ ಎರಡು ಸರಿ ಮರ್ಯಾದೆ, ವಿಷಯ ತಿಳ್ಕೊಬೇಕಾ?
ಹೌದು.
ನಿನಗೂ ಅಷ್ಟೇ, ಒಂದು ಸರಿ ಎರಡು ಸರಿ ಮರ್ಯಾದೆ ಕೊಟ್ಟು ಹಿಂಗಲ್ಲ ಹಿಂಗೆ ಉತ್ತರ ಕೊಡ್ತೀನಿ. ನಾಲ್ಕನೇ ಸರಿ ನನ್ನ ರಸ್ತೆನೇ ಬೇರೆ ಇರ್ತದೆ.
ಹ್ಞೂ ಅದೇ.
ನಾನು ಏನು ಮಾತಾಡಬೇಕು ನಾನು ಮಾತಾಡ್ತೀನಿ.
ಹ್ಞೂ ಬಟ್ ಈಗ ವಿದ್ಯೆಗಳು ಕಲಿಯೋರು ಯಾರಾದರೂ ಈಗ ನಿಮ್ಮ ವಿದ್ಯೆಗಳು ಬಿಫೋರಲ್ಲಿ ನೀವು ಕಲಿಯೋರಿಗೆ ಕಲಿಸ್ತೀನಿ ಅಂದರೆ ಆಮೇಲೆ ನೀವೇ ಸ್ಟಾಪ್ ಮಾಡಿದ್ರಿ ಬೇಡ ಅಂತ.
ಹೌದು.
ಬಟ್ ಈಗಲೂ ಬೇರೆಯವರು ವಿದ್ಯೆಗಳು ಕಲಿಯೋರಿಗೆ
ಯಾಕೆ ಸ್ಟಾಪ್ ಮಾಡಿದೆ, ಯಾಕೆ ಸ್ಟಾಪ್ ಮಾಡಿದೆ ಅಂದರೆ, ಯಾರೋ ಒಬ್ಬ ವ್ಯಕ್ತಿ ಫೋನ್ ಮಾಡ್ದ, ನೀವೇನು ಇಲ್ಲಿಂದ ಅಲ್ಲಿ ಮಾಡ್ತೀರಾ, ಅಲ್ಲಿಂದ ಇಲ್ಲಿ ಮಾಡ್ತೀರಾ, ನೀವೇನು ದೇವ್ರ, ಸುಳ್ಳಲ್ವ ನೀವು ಹೇಳೋದು, ಏನೇನೋ ವಾದ ಮಾಡಿದ್ರು.
ಹ್ಞೂ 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 ಹ್ಞೂ
ಆವಾಗ ನೀವು ಮಾಡೋದ್ರಿಂದ ನೀವು ಯಾರಿಗಾನ ಕಲಿಸಿದ್ರೆ ಅವ್ರು ಹೋಗಿ ನಿಂತಾರ ಮಶಾನದಲ್ಲಿ ಹೆಚ್ಚು ಕಮ್ಮಿಯಾಗಿ ಅವ್ರು ಸತ್ತೋಗ್ಬಿಟ್ರೆ ಯಾರು ನಾಳೆ ಬರ್ತಕ್ಕಂಥ ಪಾಪ ಪುಣ್ಯಾತ್ಮ ನನಗೆ ಎಚ್ಚರ ಮಾಡ್ದ.
ಹ್ಞೂ <laughs>
ನಾಳೆ ಸ್ವಲ್ಪ ಯಾವನ ಹೆಚ್ಚು ಕಮ್ಮಿ ಆಗಿದ್ರೆ ನೀವು ಕಲಿಸಿದ ವಿದ್ಯೆಯಿಂದ ಈ ಥರ ಆಯಿತು.
ಹ್ಞೂ ಹ್ಞೂ
ಆಮೇಲೆ ಅವ್ರ ಹೆಂಡತಿ ಮಕ್ಳಿಗೂ ಊಟ ಆಯಿತು, ಅವ್ನು ಹೇಳ್ಕೊಟ್ಟಿದ್ದು.
ಹ್ಞೂ
ನನಗೆ ಯಾಕೆ ಬೇಕು?
ಹ್ಞೂ
ಬೇಡ. ಒಂದು ಸಣ್ಣವ ವಿದ್ಯೆನ ಒಂದು ಮಂತ್ರನ ಬಾಪ ಅಂತ ದೀಕ್ಷೆ ಕೊಟ್ಟು ಕಳಿಸ್ಬಿಡ್ಬೋದು.
ಹ್ಞೂ ಹೌದು.
ಕಲಿಯೋದು ಬಿಡೋದು ನಿನಗೆ ಸಂಬಂಧಪಟ್ಟಿದ್ದು, ಅಷ್ಟಲಕ್ಷ್ಮಿಗೆ ಸಂಬಂಧಪಟ್ಟಿದ್ದು.
ಹ್ಞೂ ಹ್ಞೂ
ಈ ಮಂತ್ರಗಳನ್ನ ಏನು ಬೇಕಾದ್ರೆ ಯಾರು ಬೇಕಾದ್ರೂ ಕೊಡ್ಬೋದು.
ಹ್ಞೂ
ಬಟ್ ಇದ್ರ ಕೊಡ್ಬೇಕಾದ್ರೆ ಒಂದು ಸೆಕೆಂಡ್ ನಾನೇ ಯೋಚನೆ ಮಾಡ್ತೀನಿ, ನನ್ನ ಕೈಲೇ ಆಯ್ತಾ ಅಲ್ಲ ಇದು.
ಹ್ಞೂ ಕಷ್ಟ ಐತೆ. ಬಟ್ ನಿಮಗೂ ಕೂಡ ನೀವು ಫೇಸ್ ಮಾಡ್ತಾ ಇದ್ದೀರಾ.
ನಿಮ್ಗೆ ಎದುರುಗಡೆ ಕೂತ್ಕೊಂಡಾಗ ಇನ್ಸಿಡೆಂಟ್ಗಳು ನಡೆದಿರೋವೆಲ್ಲ ನೀವು ಹೇಳ್ತಿದ್ದಾಗ ನಿಮಗೆ ಪಿಚ್ಚು ಬೀಳಿಸ್ತದೆ.
ಹೌದು, ಯಾಕಂದ್ರೆ ನಿಮ್ಮ ಸ್ವಂತ ಕುಟುಂಬದಲ್ಲೇ ಹೆಚ್ಚು ಕಮ್ಮಿ ಕಾಣಿಸ್ತಾ ಇದೆ ಡ್ಯಾಮೇಜ್ಗಳು, ಅದು ಆಗ್ತಾ ಇದೆ.
ಹಾಂ, ಈಗ ನಾವು ಇಷ್ಟೆಲ್ಲ ಮಾಡ್ತಾಯಿದ್ದೀವಿ, ನಮ್ಗೆ ಯಾವಾಗ ಡೇಂಜರ್ ಆಗುತ್ತೋ ಏನಾಗುತ್ತೋ ಅಂತ ನಾವು ಯೋಚನೆ ಮಾಡ್ತಿರ್ತೀವಿ.
ಹ್ಞೂ
ಅಂಥದ್ದು ಯಾವನೋ ಗೊತ್ತಿರಲ್ಲ, ಅವ್ನಿಗೆ ಹೇಳ್ಬಿಡು, ಅವನೇನೋ ಪ್ರಯೋಗ ಮಾಡೋಕ್ಕೆ ಹೋಗೋದು, ಅವನೆಲ್ಲ ಮಶಾನದಲ್ಲಿ ಕೂತ್ಕೊಂಡು ಏನೋ ಮಾಡೋಕ್ಕೆ ಹೋಗೋದು, ಮನೇಲಿ ಕೂತ್ಕೊಂಡು ಮಾಡೋದು ಎಲ್ಲನೇ ಇರಲಿ ಸರ್, ಮಶಾನ ಮನೆಗಿನೇ ಎಲ್ಲ ಬೇರೆ ಬೇರೆ ಒಂದೇ.
ಹ್ಞೂ ಹ್ಞೂ ಹ್ಞೂ
ಅದು ಎಲ್ಲಿ ಬೇಕಾದ್ರೆ ಅಟ್ಯಾಕ್ ಮಾಡ್ತವೆ. ಮನೆ ಬಾಗಿಲಿಂದ ಆಚೆ ಕಡೆ ಹೋಗ್ತಿದ್ದಂಗೆ ಅಟ್ಯಾಕ್ ಮಾಡ್ತವೆ.
ಕಾಯ್ತಾ ಇರ್ತವೆ.
ಒಂದು 6 ವರ್ಷದ ಮಗುನ ಕರ್ಕೊಂಬಂದರು.
ಹ್ಞೂ
ಕರ್ಕೊಂಬರ್ಬೇಕಾದ್ರೆ ದಾರಿ ಒಳಗಡೆ ಮಳೆ ಬಂತು, ಅರ್ಧ ಗಂಟೆ ನಿಲ್ಲಿಸ್ಕೊಂಬಿಟ್ಟು ನನ್ನ ಮನೆಗೆ ಬರಬಾರ್ದು ಅಂದ್ಬಿಟ್ಟು ನಮ್ಮ ಮನೆ ಬಾಗಿಲೆಲ್ಲ ಆಟೋ ಇಳಿದ್ರು.
ಹ್ಞೂ ನೋಡಿ. ಹಾಂ. ಹ್ಞೂ
ಇಲ್ಲೇ ಇದ್ದೀವಿ ಅಂದರು, ಇಲ್ಲೇ ಲೊಕೇಶನ್ ಇದ್ದೀವಿ ಅಂದರು, ಬನ್ನಿ ಅಂತ ಈಚೆ ಕಡೆ ಇಳಿದೋದೆ ಸರ್. ಆಟೋ ಇಳಿದು ಆ ಹುಡುಗಿ ನಮ್ಮ ಮನೆಗೆ ಬರೋಷ್ಟ್ರೊಳಗಡೆ ಅಲ್ಲಿ ಜಾರ್ ಬಿದ್ದು ಮಂಡಿ ಎರಡು ಮಂಡಿ ಕಿತ್ತೋಯ್ತು.
ನೋಡಿ, ಅಲ್ಲಿಂದ ಹತ್ರ ಬಂದು ಇಲ್ಲಿ ಡ್ಯಾಮೇಜ್ ಆಗೈತೆ.
ಸೇಮ್ ನನಗೆ ಹೆಂಗಾಯ್ತು ಹಂಗಾಯ್ತು. ಈ ಥರ ಈ ವಿದ್ಯೆ ಕಲಿಯೋರಿಗೆ ಸೆಕೆಂಡ್ ಸೆಕೆಂಡು ಹೆಂಗೋ ಚೆನ್ನಾಗಿರ್ತಾರೆ, ಏನೋ ಮಾಡ್ಕೊಂಡು ಸಂಪಾದನೆ ಮಾಡ್ತಿರ್ತಾರೆ, ನಾವೇನೋ ಮಾಡ್ಕೊಡ್ತೀವಿ ಅಂತದ್ದು ಆಸೆಗೋಸ್ಕರ ಏನೋ ಕಲಿಬೇಕು, ಏನೋ ಮಾಡಬೇಕು.
ಹ್ಞೂ
ಆದರೆ ಅದು ನಿಮಗೆ ಋಣದಲ್ಲಿ ಬಂದಿರಬೇಕು, ಬರ್ದಿರಬೇಕು. ನನಗೆ ಗೊತ್ತಿಲ್ಲ ಈ ವಿದ್ಯೆ ನಮ್ಗೆ ಹಿಂದೆ ಇಲ್ಲ, ಮುಂದೆ ಇಲ್ಲ. ಆಮೇಲೆ ಅಷ್ಟಮಂಗಲ ಪ್ರಶ್ನೆ ಹಾಕ್ಸಿ ಇದೇ ಜಾಗದಲ್ಲಿ ಕೇರಳದಿಂದ ತರುಣ್ ಅಂತ ಅಂದ್ಬಿಟ್ಟು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಪೂಜಾರನ್ನ ಕರೆಸಿದೆ. ಅವ್ರು ಹೇಳಿದ್ರು, ನಿಮ್ಮ ತಾತ ಮುತ್ತಾತೆಯರು ಬೇತಾಳನ ಬ್ರಹ್ಮರಾಕ್ಷಸಿನ ಪೂಜೆ ಮಾಡಿ ಬಂಧನದಲ್ಲಿಟ್ಟಿದ್ರು, ಅದರಿಂದ ನಿಮ್ಗೆ ಈ ವಿದ್ಯೆ ಬಂದಿರೋದು ಅಂತ ಅವ್ರು ಹೇಳಿದ್ರು.
ಯಾವುದೋ ಒಂದು ಇದೈತೆ, ಲಿಂಕ್ ಐತೆ.
ಹೌದು, ಇಲ್ಲ ಅಂದ್ರೆ ಬರಕ್ಕೆ ಸಾಧ್ಯ ಇಲ್ಲ.
ಅಂದರೆ ಸರ್, ಈಗ ಸಾಮಾನ್ಯವಾಗಿ ನಾನು ನಿಮ್ಮ ಮನೆ ಅಂದರೆ ಎಲ್ಲರ ಜೊತೆ ಮಾತಾಡಿದಾಗ ಅನಿಸ್ತು, ಕೆಲವೊಂದು ಇನ್ಸಿಡೆಂಟು ಇಲ್ಲೂ ಕೂಡ ನಡೀತಾ ಇದೆ, ಕೆಲವೊಂದು ಆತ್ಮಗಳು ಇಲ್ಲಿ ಬಂದು ಅಂದರೆ ಸಂಚಾರ ಇರೋ ಥರ ಆ ಫೀಲಿಂಗ್ ಕೊಡ್ತಾ ಇದೆ ಅಂತ. ಇವು ಏನಕ್ಕೆ ನಿಮ್ಮ ಹಿಂದೆ ಆತ್ಮಗಳು ಬರ್ತಾ ಇದ್ದಾವೆ, ಇಲ್ಲ ನೀವೇ ಕರಿತಾ ಇದ್ದೀರಾ, ಏನು ಸರ್ ಇದು ಕೆಲವೊಂದಷ್ಟು ವಿಚಾರಗಳಲ್ಲಿ?
ಯಾವ ಆತ್ಮನೂ ನಾನು ಕರಿಯಕ್ಕೆ ಹೋಗಲ್ಲ, ಯಾವ ಆತ್ಮಗಳಿಗೂ ನಂಗೆ ಸಂಬಂಧ ಇರಲ್ಲ. ನಾವು ಆತ್ಮಗಳನ್ನ ತೆಗಿತಕ್ಕಂಥವ್ರು, ಮುಕ್ತಿ ಕೊಡ್ತಕ್ಕಂಥವ್ರು ಅನ್ನೋದು ಕೆಲವು ಆತ್ಮಗಳಿಗೆ ಗೋಚರ ಆಗ್ತವೆ, ಗೋಚರ ಆಗ್ತವೆ. ಈ ಗೋಚರ ಆದಾಗ ಏನು ಮಾಡ್ತವೆ, ನಮ್ಮ ಹತ್ರ ಹೆಲ್ಪಿಗೆ ಬರ್ತವೆ. ಹೆಲ್ಪಿಗೆ ಬಂದರೆ ನನ್ನ ಹತ್ರ ಬಂದು ಹೇಳ್ಕೊಳಕ್ಕಾಗಲ್ಲ. ನನ್ನ ಹೆಂಡತಿ ಮಕ್ಕಳಿಗೆ ಅವು ಗೋಚರ ಅಂದರೆ ನಾವಿದ್ದೀವಿ, ನಾವು ಯಾರೋ ಓಡಾಡ್ದಂಗೆ ಆಗೋದು, ಯಾರೋ ಮಾತಾಡ್ದಂಗೆ ಆಗೋದು, ಸೌಂಡ್ ಮಾಡೋದು, ಇದೆಲ್ಲ ನಡೀತಾ ಇರ್ತದೆ. ಅವ್ರು ಹೇಳಿದ ತಕ್ಷಣ ಏನು ಮಾಡ್ತೀನಿ, ಅವ್ರಿಗೇನು ಹೇಳಕ್ಕೆ ಹೋಗಲ್ಲ, ಯಾಕಂದರೆ ಭಯ ಬೀಳ್ತಾರೆ ಅಂದ್ಬಿಟ್ಟು ನಾನು ಹೇಳಕ್ಕೆ ಹೋಗಲ್ಲ. ನಾನು ಬೆಳಗ್ಗೆ ಸೇಮ್ ಟೈಮಿಂಗ್ ಎಲ್ಲ ನೋಟ್ ಮಾಡಿಕೊಂಡು ಸಮಾಧಿಗೆ ಹೋದಾಗ ಚೆಕ್ ಮಾಡ್ತೀನಿ. ಆ ಟೈಮಲ್ಲಿ ಆ ವ್ಯಕ್ತಿ ಒಬ್ಬ ಬಂದಿರ್ತಾನೆ, ಯಾರೋ ಒಬ್ಬ.
ಓಕೆ, ಇಲ್ಲಿ ಅಂದರೆ ಗುರುತು ಪರಿಚಯ ಇಲ್ದಿರೋ ಆತ್ಮಗಳು ಎಂಟ್ರಿ ಕೊಟ್ಟಿದ್ದಾರೆ,
ಬರ್ತವೆ, ಬಂದು ಅದು ಹೆಲ್ಪಿಗೆ ಬರೋದು. ಈಗ ನಾವೆಲ್ಲಿ ನನಗೆ ಹುಷಾರಿಲ್ಲ, ಎಲ್ಲಿಗೆ ಹೋಗ್ತೀನಿ? ನಾನು ಡಾಕ್ಟ್ರನ್ನ ಹುಡ್ಕೊಂಡು ಹೋಗ್ತೀನಿ, ತರಕಾರಿ ಅಂಗಡಿಗೆ ಹೋಗಲ್ಲ.
ಹೌದು,
ಅದೇ ಥರ ಆತ್ಮಗಳು ಮುಕ್ತಿಗೋಸ್ಕರ ಕಾಯ್ತಾ ಇದ್ದಾವೆ. ಅಂದರೆ ಸತ್ತೋಗ್ಬಿಟ್ಟೆಪ್ಪ ಜಲ್ದಿ, ಅಯ್ಯೋ ಜಲ್ದಿ ಹುಟ್ಟಿದ್ರೆ ನಾನೇನೋ ಬದುಕ್ಬೋದು ಮಾಡ್ಬೋದು ಅನ್ನೋದು. ಈಗ ಅವರು ಮುಕ್ತಿಗೋಸ್ಕರನೇ ಸ್ವಾಮೀಜಿಗಳನ್ನ ಫಾಲೋ ಮಾಡೋದು.
ಸೊ ಏನಾದರೂ ಹೆಲ್ಪ್ ಆಗುತ್ತೆ ಅಂತ.
ಅವಾಗ ಮುಕ್ತಿಗೋಸ್ಕರ ಸ್ವಾಮೀಜಿ ಬರಬೇಕು ಅಂದರೆ ನೀವೊಬ್ಬ ಆರ್ಡಿನರಿ ಒಬ್ಬ ಸ್ವಾಮೀಜಿ, ಒಬ್ಬ ಪೂಜೆ ಮಾಡೋ ಸ್ವಾಮೀಜಿ, ಯಾರೋ ಒಂದು ಸಣ್ಣ ಪುಟ್ಟ ಆತ್ಮಗಳನ್ನ ತೆಗಿತೀನಿ ಅಂತ ನೀವೇನೋ ಟ್ರೈ ಮಾಡ್ತಿದ್ದೀರ. ಓ ಇವನೊಬ್ಬ ಸ್ವಾಮೀಜಿ ಸಿಕ್ತಂತ ಬಂದು ಸೇರ್ಕೊಂಬಿಟ್ರೆ ನಿನ್ನ ಬಾಡಿಲಿ ಐತೆ ಅಂತ ನಿನಗೆ ಗೊತ್ತಿಲ್ಲ, ನೀನೇನು ಬೇರೆಯವ್ರು ತೆಗಿತೀಯ?
<laughs> ಹೌದು,
ಯೋಚನೆ ಮಾಡಿ.
ಅಲ್ಲ, ಇವು ಬರ್ತವೆ. ಈಗ ನಿಮ್ಮ ಹತ್ರಕ್ಕೆ ಬರ್ತಾ ಇರೋದ್ರಿಂದ ನಿಮ್ಗೆ ಅಬ್ಸರ್ವ್ ಆಗ್ತಾ ಇದೆ ಅಂತ ಚೆಕ್ ಮಾಡ್ತಾ ಇದ್ದೀರಾ, ನೀವು ಕಂಡುಹಿಡಿತಾ ಇದ್ದೀರಾ.
ನಾನು ತೆಗಿತಾ ಇದ್ದೀನಿ, ತೆಗಿತೀನಿ.
ಇದು ಕಂಡುಹಿಡಿಯಕ್ಕೆ ಆಗಿಲ್ಲ ಅಂದಾಗ ಅವು ಬಂದವು ಇಲ್ಲೇ ಎಲ್ಲ ಉಳ್ಕೊಂಡಿರ್ತವೆ, ತೊಂದರೆಗಳು ಕೊಡ್ತವೆ.
100% ಅವರು ನೋಡಿ, ನೀವು ಸ್ವಲ್ಪ ಸೂಕ್ಷ್ಮವಾಗಿ ಯೋಚನೆ ಮಾಡಿ.
ಹ್ಞೂ
ತುಂಬ ಚೆನ್ನಾಗಿ ನಡೀತಾ ಇರೋದು ಯಾಕೋ ಅರವಿಂದ್ ಅವರೇ ಏನೋ ನಡೀತಾ ಇಲ್ಲ, ಏನೋ ಕಟ್ಟಾಗ್ತದೆ, ಗಿರಾಕಿ ಬರ್ತಾ ಇಲ್ಲ, ಈ ಥರ ಹೇಳೋರು ಭಾಳ ಜನ ನಿಮ್ಮ ಕಿವಿಗೆ ಹಾಕಿದ್ದಾರೆ, ಯಾಕೋ ಏನಾಗ್ಬಿಟ್ಟಿತ್ತು ಗೊತ್ತಿಲ್ಲ.
ಹ್ಞೂ ಹ್ಞೂ ಬರ್ತಾರೆ. ಹೌದು. ಹ್ಞೂ
ಅಂದರೆ ಪಟ್ಟು ಯಾಕೆ ಆಗ್ತಾ ಇಲ್ಲ ಅಂತ ತಿಳ್ಕೊಳ್ಳೋ ಕೆಪಾಸಿಟಿ ಅವ್ರಿಗಿರ್ಬೇಕು,
ಹ್ಞೂ ಹ್ಞೂ ಹ್ಞೂ
ಅವ್ರಿಗಿರ್ಬೇಕು.
ಹ್ಞೂ
ಆವಾಗ ಏನಾಗುತ್ತೆ, ನಮ್ಮಲ್ಲಿರೋ ಕಾಯಿಲೆ ನಾವು ತೆಕ್ಕೊಂಡ್ರೆ ತಾನೇ ನಾನು ನಿಮ್ಮ ಕಾಯಿಲೆ ತೆಗಿಯೋಕ್ಕಾಗೋದು.
ಹೌದು.
ನಮ್ಮದೇ ನಾವು ತಗೊಳಕ್ಕಾಗಲ್ಲ ಅಂದರೆ ನಿಮ್ಮದೇ ತೆಗಿತೀವಿ.
ಇಲ್ಲೇ ಫೇಲ್ಯೂರ್ ಆದಮೇಲೆ ಎಲ್ಲ ಫೇಲ್ಯೂರೇ.
ಅದರ ಡೈರೆಕ್ಟ್ ಡೆವಿಲ್ ನಾನು. ನೀವು ಯಾವುದೇ ಆತ್ಮಕ್ಕೆ ಸಂಬಂಧಪಟ್ಟು ಯಾವುದಾರ ಹೇಳಿ, ನಾನು ಇವತ್ತವರೆಗೂ ಹಿಂದೇಟು ಹೊಡೆದಿದ್ದು ಯಾವತ್ತೂ ಇಲ್ಲ
ಹ್ಞೂ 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 ನೀವಿಷ್ಟು ಧೈರ್ಯವಾಗಿ ಹೋಗ್ಬೇಕಂದ್ರೆ ನಿಮ್ಮಲ್ಲಿರೋ ಧೈರ್ಯವಾಗಿ ನಿಮ್ಗೆ ಆ ಧೈರ್ಯ ಕೊಡ್ತಾರ ಆ ಶಕ್ತಿ, ಆ ಶಕ್ತಿಗಳು ಆಲ್ರೆಡಿ ಹೇಳಿದ್ದೀರಾ ಬಿಫೋರು.
ಸರ್. ನನ್ನ ಹಿಂದೆ ಸೆಕ್ಯೂರಿಟಿ ಇರೋಕ್ಕೆ ನಾನು ಹೋಗ್ತೀನಿ ಸರ್. ಆ ಶಕ್ತಿಗಳು ನಮ್ಗೆ ಸಪೋರ್ಟ್ ಮಾಡ್ತವೆ. ಯಾವತ್ತೂ ಒಂದು ದಿವಸ ಅವು ನಮಗೆ ಕೈ ಬಿಡ್ತಾವೋ ಏನೋ, ಅದಕ್ಕೆ ಭಯ ಬಿದ್ದು ನಾನು ಯಾವನ್ನು ಕೇರ್ ಮಾಡ್ಕೊಳ್ಳಲ್ಲ.
ಹ್ಞೂ ಹ್ಞೂ ಹ್ಞೂ
ಅವಕ್ಕೇನು ಸಂತೃಪ್ತಿಯಾಗಿ ಊಟ ಕೊಡಬೇಕು, ಏನು ಮಾಡಬೇಕು ಅಂತ ಅದೇ ನನಗೆ ಮಾತು ಕೊಟ್ಟಿರ್ತೀನಿ, ಪ್ರಮಾಣಗಳು ಮಾಡಿರ್ತೀವಿ, ಆ ಪ್ರಕಾರ ನಾನು ನಡ್ಕೊಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಅಪ್ಪನ ಮಾತೇ ಕೇಳಲ್ಲ, ನನ್ನ ಮಗನ ಮಾತೇ ಕೇಳಲ್ಲ, ಯಾವನ ಮಾತು ಯಾವನ ದಾರಿಲಿ ಹೋಗೋ ದಾಸನ ಮಾತು ನಾನೇ ಕೇಳಿ.
ಹೌದು ಹೌದು.
ನಾನು ಬದುಕಬೇಕ್ರಿ.
ಹ್ಞೂ
ಇವತ್ತು ಪ್ರಪಂಚ ನಡೀತಾ ಇರೋದೇ ಇದು.
ಹ್ಞೂ
ನಾನು ಬದುಕಬೇಕು, ನಾನು ನಡಿಬೇಕು. ಈಗ ಮಾಯಮಾಟ, ಮಂತ್ರಗಳು, ತೊಂದರೆಗಳು, ಸರ್ಕಾರ ಬ್ಯಾನ್ ಆಗೋದು, ಇನ್ನೊಂದು ಇನ್ನೊಂದು. ಮತ್ತೆ ಮೊನ್ನೆ ನಿನ್ನೆ ಇಲ್ಲ ಮೊನ್ನೆ 3 ದಿವಸದಲ್ಲಿ
ಹ್ಞೂ
3 ದಿವಸದಲ್ಲಿ ಒಬ್ಬ BJP ಶಾಸಕರು ಕಾಂಗ್ರೆಸ್ ಪ್ರೆಸಿಡೆಂಟ್ ಶಾಸಕರನ್ನ ಡೈರೆಕ್ಟಾಗಿ ಹೆಸರಿಡ್ದೇನೆ ಇಂಥವ್ರು ವಾಮಾಚಾರಗಳು ಮಾಡ್ತಾವ್ರೆ ಡೈರೆಕ್ಟಾಗಿ ಹೇಳಿದ್ರು.
ಹ್ಞೂ
ಫೈಟ್ ಮಾಡಿ ಅವ್ರ ಮೇಲೆ.
ಆಗಲ್ಲ.
ಎಲ್ಲ ಹೆಸರು ಹೇಳೋದು ಬೇಡದಲ್ಲ, ಹೆಸರು ಹೇಳಿನೇ ಹೇಳಿದ್ರು ಅವರು.
ಹ್ಞೂ
ಪೇಪರೆಲ್ಲ ಬಂತು.
ಹ್ಞೂ
ಸೆಂಟ್ರಲ್ ಮಿನಿಸ್ಟ್ರಿಗೆ ಕಾಯಿಲೆಯಲ್ಲಿ ನರಳ್ತಾ ಇದ್ದಾರೆ, ಸಿದ್ದರಾಮಯ್ಯನವರು ಮಾತಾಡೋಕ್ಕಾಗ್ತಾ ಇಲ್ಲ, ಅವ್ರ ಬಾಯಿ ಬಂದಾಗ್ಬಿಟ್ಟಿದೆ, ಇಂಥ ವ್ಯಕ್ತಿ ವಾಮಾಚಾರಗಳನ್ನ ಮಾಡಿಸ್ತಾ ಇದ್ದಾರೆ ಅಂತ ಬಂತು.
ಹ್ಞೂ ಹ್ಞೂ
ಕೇಳೋ ಧೈರ್ಯ ಇದೆಯಾ? ಹೋಗಿ ಕೇಳಿ.
ಹ್ಞೂ
ಅಮಾಯಕರು ಸ್ವಾಮೀಜಿಗಳು ಯಾರೋ ಕೂತ್ಕೊಂಡು 10 ಜನಕ್ಕೆ ಒಳ್ಳೇದು ಮಾಡ್ತಾರೆ, ಕೆಟ್ಟದ್ದು ಮಾಡೋದು ಇನ್ನೊಂದು ಮಾಡೋದು ಸೆಕೆಂಡ್ರಿ ಬಿಡಿ.
ಹ್ಞೂ ಹ್ಞೂ
ಏನು ಹೇಳಿ, 100 ಜನ ಸ್ವಾಮೀಜಿಲಿ ಎಲ್ಲೋ ಒಂದಷ್ಟು ಜನ ಹೊಟ್ಟೆ ಪಾಡ್ಕೊ ಕೂತಿರ್ತಾರೆ.
ಹ್ಞೂ
ಈಗ ನಮ್ಮೂರು ಹುಲಿಕಲ್ ನಟರಾಜರು ಎಷ್ಟೋ ಜನ ಪವಾಡಗಳನ್ನ ಬಯಲು ಮಾಡಿದ್ದಾರೆ, ಎಷ್ಟೋ ಜನ ಬದುಕೊಂಡ್ರು ಅವರಿಂದನೂ.
ಹ್ಞೂ ಹ್ಞೂ ಹೌದು.
ಆದರೆ ಎಲ್ಲೋ ಒಂದು ಕಡೆ ಒಳ್ಳೇದು ಮಾಡ್ತಿರೋ ಸ್ವಾಮೀಜಿಗಳು ಇದ್ದಾರೆ.
ಹ್ಞೂ
ಅದನ್ನು ಹೊರೆ ಹಚ್ಚಿ ನೋಡ್ಬೇಕು, ಇವ್ರು ಒಳ್ಳೇದು ಮಾಡ್ತವ್ರ, ಸುಳ್ಳು ಹೇಳ್ತವ್ರ, ನಿಜ ಹೇಳ್ತವ್ರ.
ಹ್ಞೂ
ಸುಮ್ಮನೆ ಯೂಟ್ಯೂಬ್ ನೋಡಿ ಮಾತಾಡಿ ಕಾಮೆಂಟ್ ಮಾಡೋದಲ್ಲ, ವ್ಯಕ್ತಿ ಮುಂದೆ ಕೂತ್ಕೊಂಡು ಚರ್ಚೆ ಮಾಡಬೇಕು.
ಹ್ಞೂ ಹ್ಞೂ ಒಬ್ಬೊಬ್ರದ್ದು.
ಅದು ಯಾರೇ ಚರ್ಚೆ ಮಾಡಿದ್ರು ನಾನು ಏನು ಕೆಲಸ ಮಾಡಿದ್ದೀನಿ, ಹೆಂಗೆ ಮಾಡಿದ್ದೀನಿ ಅದು ತಿಳ್ಕೊಳ್ಳಿ ಅಷ್ಟೇ.
ಹ್ಞೂ
ನಿಮ್ಮ ವಿದ್ಯೆ ಕೊಡ್ತೀರಂತ ನನ್ನ ಹತ್ರಕ್ಕೂ ಬರಬೇಡಿ.
ಹ್ಞೂ ಅಂದರೆ ಈ ಫೀಲ್ಡ್ ಹಂಗೈತೆ, ಅದರಲ್ಲಿ ಎರಡೂ ಕಡೆ ನಾವು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ಕೊಂಡ್ರೆ ಮಾತ್ರ.
ಹೌದು ಸರ್, ನಾನು ಸತ್ರು ಸಾಯ್ತೀನಿ ಸರ್, ಇನ್ನೊಬ್ಬರನ್ನ ಸಾಯಕ್ಕೆ ನಾನು ಬಿಡಲ್ಲ.
ಹ್ಞೂ
ನನ್ನ ಪ್ರಾಣ ಹೋದರೂ ಬಿಡಲ್ಲ. ನಿಮ್ಗೆ ಈ ರಸ್ತೆ ಒಗ್ಗಲ್ಲ, ದಯವಿಟ್ಟು ಮುಂದೂರ್ಗೆ ಹೋಗಿ ಅಂತೀನಿ.
ಹ್ಞೂ ಹ್ಞೂ ಸೊ ಒಳ್ಳೇದು, ನಿಮ್ಮ ಅನುಭವಗಳು ತುಂಬ ಐತೆ. ಸೊ ಮುಖ್ಯವಾಗಿ ನಿಮ್ಮಲ್ಲಿ ನಿಮ್ಮ ಹಿಂದೆ sadane ಮಾಡ್ಕೊಂಡಿರೋ ಆ ಶಕ್ತಿಗಳಿರೋದ್ರಿಂದ ನೀವು ಇಷ್ಟು ಧೈರ್ಯವಾಗಿ ಬಂಡ ಧೈರ್ಯದಿಂದ ಕೆಲವೊಂದು ಕೇಸ್ಗಳು ಮುಟ್ತಾ ಇದ್ದೀರಾ.
ಹೌದು ನೋಡಿ, ನೀವು ಕೂತಿದ್ರೆ ಎದುರುಗಡೆ ಎರಡು ಕಾಲುಗಳು ನಾವು ಡ್ಯಾಮೇಜ್ ಮಾಡ್ಕೊಂಡು ಕೂತ್ಕೊಂಡು ಇಷ್ಟು ಧೈರ್ಯವಾಗಿ ಮಾತಾಡ್ತೀನಿ ಅಂದರೆ ಆತ್ಮಗಳ ಮೇಲೆ ನನಗಿನ್ನೂ ಎಷ್ಟು ಕೋಪ ಇದೆ.
ನೀವು ಆ ಹೆಸರುಗಳು. ಬಟ್ ಇಲ್ಲಿ ನೀವು ಪೂಜೆ ಕುತ್ಕೊಂಡಾಗೋ ಇಲ್ಲ ನೀವು ಸಮಾಧಿಗೆ ಹೋದಾಗೋ ಇಲ್ಲಿಂದ ನೀವು ಆ ಶಕ್ತಿಗಳಿಗೆ ಈ ಥರದ್ದೊಂದು ಕೆಲಸ ಅಂತ ತಿಳಿಸಿದಾಗ ಈ ಶಕ್ತಿಗಳಲ್ಲಿ ಹೋಗಿ ಬರ್ತವೆ.
ನಾನೇ ಹೋಗ್ತೀನಿ, ಶಕ್ತಿಗಳು ಹೋಗಲ್ಲ, ಶಕ್ತಿಗಳು ಬರ್ತವೆ.
ಅಂದರೆ ನಿಮ್ಮ ಜೊತೆನಲ್ಲಿ ಶಕ್ತಿಗಳಿರ್ತಾವ? ಹಾಂ ಹಾಂ, ಬಟ್ ನೀವು ಇರ್ತೀರ ಜೊತೆಯಲ್ಲಿ.
ನನ್ನ ಆತ್ಮ ಹೋಗುತ್ತೆ.
ಓಕೆ ಓಕೆ, ಹಿಂಗಾದಾಗ ಮಾತ್ರ ಈ ಧೈರ್ಯದಿಂದ ಈ ಮಾಡ್ತಾ ಇದ್ದೀರ.
ನನ್ನ ಆತ್ಮದಲ್ಲೇ ನೋಡಿ, ಸತ್ತಂಥ ಆತ್ಮಕ್ಕೆ ಶಕ್ತಿ ಕಮ್ಮಿ ಇರ್ತದೆ,
ಹ್ಞೂ ಹ್ಞೂ ಹ್ಞೂ
ಶಕ್ತಿ ಕಮ್ಮಿ. ಈ ಬಾಟ್ಲನ್ನ ಅಲ್ಲಾಡ್ಸೋಕ್ಕೂ ಆಗಲ್ಲ.
ಆಗಲ್ಲ.
ಈಗ ಗೇಟ್ ಓಪನ್ ಆಯಿತು ಅಂತ ಹಿಂದಿನ ಎಪಿಸೋಡಲ್ಲಿ ಹೇಳಿದ್ದೀನಿ.
ಹೌದು.
ಹಾಂ, ಗೇಟ್ ಓಪನ್ ಆಯಿತು ಅಂತ ಅಂದರೆ ಬಲವಾದಂಥ ಶಕ್ತಿ, ಮೈಂಡ್ ವರ್ಕು.
ಹ್ಞೂ ಹ್ಞೂ
ನಾನು ಏನಾದರೂ ಮಾಡ್ತೀನಿ ಅನ್ನೋ ಆತ್ಮ ಅದನ್ನು ಅಲ್ಲಾಡಿಸ್ತದೆ,
ಹ್ಞೂ ಆ ಛಲ ಇರಬೇಕು.
ಗೇಟ್ ಓಪನ್ ಮಾಡ್ತಿದೆ.
ಹ್ಞೂ
ಎಲ್ಲ ಆತ್ಮಗಳ ಕೈಯಲ್ಲಿ ಈ ಥರ ತಾಕತ್ತು ಬರಲ್ಲ.
ಹ್ಞೂ
ಮೈ ಮೇಲೆ ಬಂದರೆ ಪಂಚೇಂದ್ರಿಯವಾದ ಶಕ್ತಿ, ಕೂಗಾಡೋದು, ಕಿರ್ಚಾಡೋದು, ಬೈಯೋದು, ಹಿಡ್ಕೊಂಡ್ರೆ ಎಗಲಾಡೋದು, ಅವೆಲ್ಲ ಮೈನಿಂದ ಹೊರಗಡೆ ಬಂದರೆ ಅದ್ರ ಕೈಲಿ ತಾಕತ್ತಿರಲ್ಲ, ತಾಕತ್ತಿರಲ್ಲ.
ಹ್ಞೂ ಹ್ಞೂ ಸೂಪರ್. ಸೊ ಒಂದಷ್ಟು ಅನುಭವದ ವಿಚಾರ ಹೇಳಿದ್ದೀರಾ. ಸೊ ವೀಕ್ಷಕರೇ, ಸಾಮಾನ್ಯವಾಗಿ bhagavan ಸರ್ದು ಅವರಲ್ಲಿ ಎಷ್ಟೇ ಎಫೆಕ್ಟ್ ಅವ್ರ ದೇಹಕ್ಕಾಗಿದ್ರು ಅವ್ರ ಆತ್ಮ ಬಂದು ಅಷ್ಟೇ ಸ್ಟ್ರಾಂಗ್ ಇದೆ. ಆ ಸ್ಟ್ರಾಂಗ್ ಇರೋದಕ್ಕೆ ಮತ್ತು ಅವ್ರು ಇಷ್ಟೆಲ್ಲ ಒಂದಷ್ಟು ಕೆಲಸಗಳು ಮಾಡ್ತಾ ಇರೋದಕ್ಕೆ ಭೂತರಾಜ ಆಗ್ಬೋದು ಮತ್ತು ಇನ್ನೂ ಕೆಲವೊಂದಷ್ಟು ಶಕ್ತಿಗಳನ್ನ ಅವರು ಅಂದರೆ sadane ಮಾಡ್ಕೊಂಡವ್ರೆ. ಆ ಶಕ್ತಿಗಳು ಸಹಾಯದಿಂದ ಅವರು ಈ ಥರದ್ದೊಂದು ಕೇಸ್ಗಳನ್ನ ಅಟೆಂಡ್ ಮಾಡ್ತಾ ಇರೋದು. ಇದು ಸಾಮಾನ್ಯವಾಗಿ ಬೇರೆಯವ್ರಿಗೆ ಈ ಶಕ್ತಿಗಳು ಸಿಕ್ಕಿಲ್ಲ, ಹಾಗಾಗಿ ಅವರು ಪ್ರೋಸೆಸ್ ಬೇರೆ ಇರುತ್ತೆ. ಬಟ್ ಇವ್ರ ಹತ್ರ ಇರೋ ಶಕ್ತಿಗಳು ಆ ಒಂದು ಧೈರ್ಯ ಇವ್ರ ಹಿಂದೆ ಇರೋದ್ರಿಂದ ಇವ್ರಿಗೆ ಎಷ್ಟು ದೊಡ್ಡ ಶಕ್ತಿ ಆದರೂ ಸರಿ, ಎಷ್ಟು ದೊಡ್ಡ ಸಮಸ್ಯೆ ಆದರೂ ಸರಿ, ನಾನು ಅಟೆಂಡ್ ಮಾಡ್ತೀನಿ ಅಂತ ಅಟೆಂಡ್ ಮಾಡಿ ಸಕ್ಸಸ್ ಮಾಡ್ತಾವ್ರೆ. ಹಾಗಾಗಿನೇ ಕೆಲವು ಕ್ರಿಟಿಕಲ್ ಕೇಸ್ಗಳನ್ನ ರಿಸಲ್ಟ್ಗಳು ಕೊಟ್ಟಿದ್ದಾರೆ. ಅದರ ಒಂದಷ್ಟು ವಿಚಾರಗಳನ್ನ ಇದಕ್ಕೆ ಬಿಫೋರ್ ನಾವು ವಿಡಿಯೋಗಳಲ್ಲಿ ಹಾಕಿದ್ದೀವಿ. ಸೊ ಈ ಥರದ್ದು ಒಂದಷ್ಟು ಕ್ರಿಟಿಕಲ್ ಸಮಸ್ಯೆಗಳಿದ್ದವ್ರಿಗೆ bhagavan ಸರ್ ಹೆಲ್ಪ್ ಆಗ್ತಾರೆ ಅನ್ನೋ ಒಂದು ವಿಚಾರ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.